ರಸ್ತೆ ಮೂಲಸೌಕರ್ಯಕ್ಕೆ ಸಂಬಂಧಿಸಿದಂತೆ ಮಂಗಳೂರು ಕ್ಷೇತ್ರದಾದ್ಯಂತ ಪ್ರಮುಖ ರಸ್ತೆ ದುರಸ್ತಿಗಳು ಮಳೆಗಾಲದ ನಂತರ ತಕ್ಷಣವೇ ಪ್ರಾರಂಭವಾಗಬೇಕೆಂದು ಸ್ಪೀಕರ್ ಖಾದರ್ ನಿರ್ದೇಶಿಸಿದರು. ಮಂಗಳೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ದುರಸ್ತಿ ಮತ್ತು ಸಮಗ್ರ ಸುಧಾರಣೆಗಳು ಸೇರಿದಂತೆ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ 90 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಲಾಗಿದೆ ಎಂದರು. ಎಲ್ಲ ಗುಂಡಿಗಳಿಗೆ ವಿಳಂಬವಿಲ್ಲದೆ ತೇಪೆ ಹಾಕುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಗುಂಡಿಗಳಿಂದ ಯಾವುದೇ ಅಪಘಾತ ಸಂಭವಿಸಿದಲ್ಲಿ ಸಂಬಂಧಿತ ಇಂಜಿನಿಯರ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಸ್ಪೀಕರ್ ಖಾದರ್ ಹೇಳಿದರು.
ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಮುಖವಾದ ರಸ್ತೆಯನ್ನು ಮಳೆ ನಿಂತ ತಕ್ಷಣ ಅದನ್ನು ಸುಸ್ಥಿತಿಗೆ ತರಲು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳೆದ ತಿಂಗಳು ನಾನು ಸೂಚಿಸಿದ್ದೆ. ಅದಕ್ಕೆ ಅನುಗುಣವಾಗಿ ಇವತ್ತು ಯಾವೆಲ್ಲ ಪ್ರಮುಖವಾದ ರಸ್ತೆಗಳು ಹದಗೆಟ್ಟಿದೆ, ಎಷ್ಟೆಷ್ಟು ಅನುದಾನ ಬಿಡಬೇಕು, ಅನುದಾನ ಬೇಕಂತೇಳಿ ಕೂಡ ವರದಿಯನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಅನುಗುಣವಾಗಿ ಈಗಾಗಲೇ ಇರುವಂಥ ಅನುದಾನ ಜೊತೆಯಲ್ಲಿ ಅಡಿಷನಲ್ ಆಗಿ ಸುಮಾರು 90 ಕೋಟಿಯ ಅಷ್ಟು ಅನುದಾನವನ್ನು ಇವತ್ತು ನಾವು ಡೆವಲಪ್ಮೆಂಟ್ಗೆ ಬಿಡುಗಡೆ ಮಾಡಿದ್ದೇವೆ. ಬಹುತೇಕ ಎಲ್ಲ ರಸ್ತೆಯೂ ಕೂಡ ಯಾವುದೇ ಹದಗೆಟ್ಟಿದೆ ಅದನ್ನು ಕೂಡ ಸುಸ್ಥಿತಿಗೆ ನಾವು ತರ್ತೇವೆ ನನ್ನ ಕ್ಷೇತ್ರದಲ್ಲಿ. ಮತ್ತು ಯಾವುದು ಇವತ್ತು ಸರಿದ್ದು ಸ್ವಲ್ಪ ಡೆವಲಪ್ಮೆಂಟ್ ಆಗಬೇಕಾಗಿದೆ, ಅದಕ್ಕೆ ಕೂಡ ನಾವು ಕಾರ್ಯೋಜನೆ ಹಮ್ಮಿಕೊಂಡಿದ್ದೇವೆ. ಅದು ತೊಕ್ಕೋಟಿನಿಂದ ಮುಡಿಪಿಗೆ ಹೋಗುವಂಥ ರಸ್ತೆ ಇರಲಿ, ಅಬ್ಬಕ್ಕದಿಂದ ನಮ್ಮ ಕೋಟೆಪುರಕ್ಕೆ ಹೋಗುವ ರಸ್ತೆ ಇರಲಿ, ಅಬ್ಬಕ್ಕದಿಂದ ಕೋಡಿಗೆ ಹೋಗುವ ರಸ್ತೆ, ಕೋಟೆಕಾರದಿಂದ ದರ್ಲಕಟ್ಟೆಗೆ ಸಂಪರ್ಕಿಸುವಂಥ ರಸ್ತೆ, ಅಸೆಗಳಿಂದ ನೇರವಾಗಿ ಮುದುಗಾರಕಟ್ಟೆಗೆ ಹೋಗುವಂಥ, ಮಳೆ ನಿಂತ ತಕ್ಷಣ ಅದು ಪ್ರಾರಂಭಿಸಲಾಗುವುದು.